ನಾಚಿಕೆಗೇಡಿ ರವಿಕುಮಾರ್ ಅವರಿಗೆ, ಮಜ್ಜೆಗೆಟ್ಟ ನಾರಾಯಣ ಸ್ವಾಮಿ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್.
ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದ ಚಲುವಾದಿ ನಾರಾಯಣಸ್ವಾಮಿ ಅವರು ಸಚಿವ ಪ್ರಿಯಾಂಕ ಖರ್ಗೆ ಅವರಿಗೆ ಅವಹೇಳನ ಮಾತಾಡಿರುವ ಬಗ್ಗೆ ಹಾಗೂ ಕಲಬುರಗಿ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತರನುಂ ಅವರಿಗೆ ಅಪಮಾನ ಮಾಡಿರುವ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಇಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಜಿಂದಾಬಾದ್ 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 ಬಿಜೆಪಿ ಸರ್ಕಾರಕ್ಕೆ
ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಅವರು, ಆಳುವವರಿದ್ದಲ್ಲಿ ಕೇಳುವವರು ಇರಬೇಕು. ಆದರೆ ಆಡಳಿತ ಪಕ್ಷದ ನಾಯಕರನ್ನು ಪ್ರಶ್ನಿಸಿದರೆ ವೈಯಕ್ತಿಕ ನಿಂದೆಗೆ ಮುಂದಾಗುತ್ತಾರೆ ಎಂದು ಹೇಳಿದರು. ಕತ್ತೆ ತರಹ ಕಿರುಚಿದರೆ ತನ್ನನ್ನು ಗಮನಿಸುತ್ತಾರೆ ಎಂಬ ಭ್ರಮೆಯಿಂದ ಚಲುವಾದಿ ನಾರಾಯಣಸ್ವಾಮಿ ಪ್ರಿಯಾಂಕ ಖರ್ಗೆ ಅವರನ್ನು ನಿಂದಿಸಿ ಮಾತನಾಡಿದ್ದಾರೆ. ಅವರಿಗೆ ಜನರೇ ಪಾಠ ಕಲಿಸುತ್ತಾರೆ ಎಂದು ಹೇಳಿದರು.
ಒಬ್ಬನಾಗಿರಲಿ, ಅವನು ತಪ್ಪು ಮಾಡಿದರೆ ಅವನ ವಿರುದ್ಧ ನಾವು ನಮ್ಮ ಧ್ವನಿಯನ್ನು ಎತ್ತಬೇಕಾದಂತ ಅವಶ್ಯಕತೆ ಇದೆ. ಜನರ ಪರವಾಗಿ ಸರ್ಕಾರಗಳು ಏನಾದರೂ ತಪ್ಪು ಮಾಡಿದರೆ ಆ ತಪ್ಪುಗಳನ್ನು ಜನರ ಮುಡಿಯಂತೆ ಮುಂದಿಡುವಂತ ಒಂದು ಜವಾಬ್ದಾರಿ, ಕರ್ತವ್ಯ ಪ್ರತಿಯೊಬ್ಬ ನಾಗರಿಕನಿಗಿದೆ, ಪ್ರತಿಯೊಬ್ಬ ಸಾಮಾನ್ಯ ಕ ನಾಗರಿಕನಿಗಿದೆ ಅನ್ನುವಂತ ಮಾತನ್ನ ಸಾಮಾನ್ಯ ತಿಳುವಳಿಕೆ ಕೂಡ, ಸಾಮಾನ್ಯ ಜ್ಞಾನವೂ ಕೂಡ ನಾರಾಯಣ ಸ್ವಾಮಿಗೆ ಇಲ್ಲದಿರುವುದು ಬಹಳ ದುರಂತ. ಅಂತದ್ರಲ್ಲಿ ಏನು ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ, ಕಾಂಗ್ರೆಸ್ ಪಕ್ಷದ ನಾಯಕರಾಗಿ ಬಿಜೆಪಿಯ ಪ್ರಧಾನಮಂತ್ರಿ ವಿರುದ್ಧ ಮಾತನಾಡುವುದು ನಮ್ಮ ಹಕ್ಕು. ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಕೂಡ ನಾಗರಿಕರು. ಸರ್ಕಾರಗಳು ತಪ್ಪು ಮಾಡಿದರೆ ಅವರನ್ನ ಕೇಳುವಂತ ಒಂದು ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ ಎನ್ನುವಂತ ಒಂದು ಸಾಮಾನ್ಯ ಜ್ಞಾನವೂ ಕೂಡ ನಾರಾಯಣ ಸ್ವಾಮಿದಲ್ಲಿ ಇಲ್ಲ ಎನ್ನುವಂತಹದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಇವತ್ತು. ಆ ಕಾರಣದಿಂದ ಬಂಧುಗಳೇ, ಇನ್ನೊಂದು ವಿಷಯ ಹೇಳ್ತೀನಿ ನಾನು.
ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಳುವವರಿದ್ರೆ ಕೇಳುವವರು ಇರಲೇಬೇಕು. ಆಳುವವರನ್ನ ಕೇಳುವವರಿದ್ದಾಗ ಮಾತ್ರ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ನಡೀತವೆ, ಸರ್ಕಾರಗಳು ಜನಪರವಾದಂತ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ವಿರೋಧ ಪಕ್ಷದಲ್ಲಿರುವಂತ ನಾಯಕರು ಯಾರೇ ಆಗಿರ್ಲಿ, ಅದು ವಸಂತ್ ಕುಮಾರ್ ಆಗಿರ್ಲಿ, ಬಸನಗೌಡರ ಆಗಿರ್ಲಿ, ಹಂಪಯ್ಯ ನಾಯಕ ಆಗಿರ್ಲಿ, ಬೋಸರಾಜ್ ಆಗಿರ್ಲಿ, ಹಂಪನಗೌಡ ಬಾದರ್ಲಿ ಆಗಿರ್ಲಿ, ನಾವು ಹೇಳುವಂತ ಮಾತು ಜನಪರವಾದಂತ ಮಾತು, ಜನರ ಸಮಸ್ಯೆಗಳ ಬಗ್ಗೆ ಹೇಳುವಂತ ಮಾತು, ನೀವು ನಡೀತಿರೋ ದಾರಿ ತಪ್ಪು ಎನ್ನುವಂತ ತಿಳಿವಳಿಕೆಯನ್ನ ಹೇಳಿಕೊಡುವಂತ ಮಾತು ಇದಾಗಿರುವುದರಿಂದ ನಾರಾಯಣ ಸ್ವಾಮಿ ಅವರೇ, ನೀವು ಮಾತನಾಡುವಂತಹದ್ದು ಸರಿಯಾದ್ದಲ್ಲ. ನಿಮಗೆ ಸಮಯ ಸಂದರ್ಭ ಬಂದಾಗ ನಿಮಗೆ ತಕ್ಕ ಪಾಠವನ್ನ ಕಲಿಸೇ ತೀರ್ತೇವೆ ಕಾಂಗ್ರೆಸ್ ಪಕ್ಷದ ನಾಯಕರು. ನೀವು ಯಾವತ್ತೂ ಕೂಡ ಜನರಿಂದ ಆಯ್ಕೆ ಆಗಿರುವಂತ ನಾಯಕರಲ್ಲ, ನೀವು ಯಾವತ್ತೂ ಕೂಡ ಜನರ ಬೆಂಬಲವನ್ನು ಪಡೆದು ನಾಯಕರಾಗಿ ರೂಪುಗೊಂಡಿಲ್ಲ. ನೀವೇನಿದ್ರು ನಾಯಕರುಗಳ ಮುಖಂಡರುಗಳ ಮನೆ ಬಾಗಿಲು ಕಾಯ್ದು ಅವರ ಸೇವೆ ಮಾಡಿ ಅವರನ್ನು ತೃಪ್ತಿಪಡಿಸಿ ಇವತ್ತು ಈ ಸ್ಥಾನಮಾನಗಳನ್ನು ಪಡೆದುಕೊಂಡಿರುವಂತಹದ್ದು ಈ ರಾಜ್ಯದ ಜನತೆಗೆ ಗೊತ್ತಿರುವಂತಹ ವಿಷಯವಾಗಿದೆ. ಇವತ್ತು ಬಂಧುಗಳೇ, ಒಂದು ಕಥೆಯನ್ನು ಹೇಳ್ತೇನೆ ಇವತ್ತು ನಿಮಗೆ. ಇವತ್ತು ಪತ್ರಕರ್ತರೆಲ್ಲರೂ ಕೂಡ ಇಲ್ಲಿದ್ದೀರಿ. ಒಂದು ಊರಲ್ಲಿ ಒಂದು ಕತ್ತೆ ಇತ್ತಂತೆ. ಕತ್ತೆ ಊರೆಲ್ಲ ತಿರುಗಿ ಹಾಯಾಗಿ ಮೇಯ್ಕೊಂಡು ತಿರುಗಾಡ್ತಾ ಇತ್ತಂತೆ. ಒಂದ್ ದಿವ್ಸ ಇಷ್ಟೆಲ್ಲ ನಾನು ಊರೆಲ್ಲ ತಿರುಗಾಡಿ ಆರಾಮಾಗಿ ಮೇಯ್ತಾ ಇದ್ದೀನಿ, ಆದ್ರೂ ನನ್ನ ಜನ ಯಾರು ಗಮನಿಸ್ತಾ ಇಲ್ಲ, ನನ್ನ ಕಡೆ ಯಾರು ನೋಡ್ತಾ ಇಲ್ಲ, ನನ್ನ ಅಸ್ತಿತ್ವವನ್ನು ಯಾರು ಕೇಳ್ತಾ ಇಲ್ಲ ಅನ್ನೋಂತ ಯೋಚನೆ ಕತ್ತಿಗೆ ಬಂತಂತೆ. ಕತ್ತೆ ಮುಂದುವರೆದು ಯೋಚನೆ ಮಾಡಿ, ನನ್ನನ್ನು ಜನ ನೋಡ್ಬೇಕು ಅಂತಂದ್ರೆ, ನನ್ನ ಕಡೆ ಗಮನ ಹರಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಎನ್ನುವಂತ ಯೋಚನೆ ಆ ಕತ್ತೆಗೆ ಬಂದು, ಕತ್ತೆ ಜನಸಮುದಾಯ ಸೇರಿರುವಲ್ಲಿ, ಜನ ಹೆಚ್ಚು ಹೆಚ್ಚು ಎಲ್ಲಿದ್ದಾರೋ ಅಲ್ಲಿ ಬಂದು ತನ್ನ ಕರ್ಕಶ ಧ್ವನಿಯಿಂದ ಕತ್ತೆ ಕೂಗ್ಲಿಕ್ಕೆ ಪ್ರಾರಂಭ ಮಾಡಿತಂತೆ. ಕತ್ತೆ ಕೂಗನ್ನು ಕೇಳಿ ಜನರೆಲ್ಲ ದಂಗು ಬಡಿದಿದೇನು ಈ ರೀತಿ ಕತ್ತೆ ಕೂಗ್ತಾ ಇದೆ ಅಂತೇಳಿ ಜನ ಕಲ್ಲು ಬಡಿಗೆ ಕ ತೆಗೆದುಕೊಂಡು ಕತ್ತೆಯನ್ನ ಒಡೆದು ಓಡಿಸಿದರಂತೆ. ಅಂತ ಕತ್ತೆಯ ವ್ಯಕ್ತಿತ್ವ ಯಾರ್ದಾಗಿದ್ರೆ ಚಲುವಾದಿ ನಾರಾಯಣ ಸ್ವಾಮಿ ಅವ್ರದಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಹೇಳುವ ಮಾತು ಜನರು ಗಮನಿಸಬೇಕು, ಜನರ ಕಡೆ ನೋಡ್ಬೇಕೆನ್ನುವಂತ ಹಿನ್ನೆಲೆಯಲ್ಲಿ ನೀವು ಹೇಳ್ತಾ ಇದ್ದೀರಿ ಹೊರತು ನಿಮಗೆ ಯಾವುದೇ ರೀತಿಯ ವಸ್ತು ಇಲ್ಲ, ಯಾವುದೇ ರೀತಿಯ ಮಟೀರಿಯಲ್ ಇಲ್ಲ ನಿಮ್ಮ ಹತ್ರ. ಆದ ಕಾರಣದಿಂದ ಈ ರೀತಿಯಾಗಿ ನೀವು ಹೇಳಿಕೆಗಳನ್ನು ನೀಡ್ತಿದ್ದೀರಿ.
ಕಾಂಗ್ರೆಸ್ನ ಪ್ರಮುಖ ನಾಯಕರು ಪಾಲ್ಗೊಂಡಿದ್ದರು.